ಸಂಕ್ರಾಂತಿ ಪ್ರತಿಯೊಬ್ಬರ ಬದುಕಿನಲ್ಲಿ ಒಳ್ಳೆಯ ಕ್ರಾಂತಿಯನ್ನು ಉಂಟು ಮಾಡಲಿ, ಸದ್ವಿಚಾರಗಳು ಎಲ್ಲ ಕಡೆಯಿಂದಲೂ ಹರಿದು ಬರಲಿ, ಎಲ್ಲರ ಬದುಕಿನಲ್ಲಿ ಸಕಾರಾತ್ಮಕ ಬದಲಾವಣೆ ಆಗಲಿ ಅಂತ ನಾನು ಶುಭ ಹಾರೈಸ್ತೇನೆ. ಕರ್ನಾಟಕ ಸಾವಿನ ಮನೆಯಾಗಿದೆ. ಬಾಣಂತಿಯರ ಸರಣಿ ಸಾವುಗಳು ನಿಂತಿಲ್ಲ. ಹಸುಗೂಸುಗಳು ಯಾವ ಕಾರಣಕ್ಕೆ ಈ ರೀತಿ ಸಾಯ್ತಾ ಇದ್ದಾವೆ ಅನ್ನೋದು ಇವತ್ತಿಗೂ ಪತ್ತೆ ಆಗಿಲ್ಲ. ಕಳೆದ 1.5 ವರ್ಷದಲ್ಲಿ 2800ಕ್ಕೂ ಹೆಚ್ಚು ರೈತರ ಆತ್ಮಹತ್ಯೆಗಳು ನಡೆದಿದೆ. ಪ್ರಾಮಾಣಿಕ ಅಧಿಕಾರಿಗಳು ಆತ್ಮಹತ್ಯೆ ದಾರಿ ಹಿಡಿತಾ ಇದ್ದಾರೆ. ಗುತ್ತಿಗೆದಾರರು ಸಾವಿಗೆ ಶರಣಾಗ್ತಾ ಇದ್ದಾರೆ. ಕರ್ನಾಟಕ ಸಾವಿನ ಮನೆಯಾಗಿದ್ದರೂ ಇದಕ್ಕೆ ಸಂಬಂಧ ಇಲ್ಲವೇನೋ ರೀತಿಯಲ್ಲಿ, ಇಲ್ಲ ಅನ್ನೋ ರೀತಿಯಲ್ಲಿ ಆಳುವ ಕಾಂಗ್ರೆಸ್ ಸರ್ಕಾರ ವರ್ತನೆ ಮಾಡ್ತಾ ಇದೆ. ರೋಮ್ ಹೊತ್ತುವರಿಬೇಕಾದ್ರೆ ನ್ಯೂರೋ ಪಿಟೀಲ್ ಬಾರಿಸ್ತಾ ಇದ್ದ ಅಂತ ರೋಮ್ನಲ್ಲಿರುವಂಥ ಗಾದೆ ಮಾತು. ಕರ್ನಾಟಕ ಸಾವಿನ ಮನೆಯಾಗಿದ್ದರು ಇಲ್ಲಿರುವ ಕಾಂಗ್ರೆಸ್ ಸರ್ಕಾರ ಕಲ್ಲು ಹೃದಯವನ್ನು ಹೊಂದಿದೆಯೇನೋ ಅನ್ನೋ ರೀತಿಯಲ್ಲಿ ಸಂವೇದನಾರಹಿತವಾಗಿ ವರ್ತಿಸ್ತಾ ಇದ್ದಾರೆ. ಇವ್ರದ್ದೊಂಥರ ಈ ಯಾವುದಕ್ಕೂ ಸಂಬಂಧನೇ ಇಲ್ಲ ನಮಗೆ ಅನ್ನೋ ರೀತಿಯಲ್ಲಿ ಡಿನ್ನರ್ ಪೊಲಿಟಿಕ್ಸ್ ನಡೆಸಿದ್ದಾರೆ. ಸ್ವಲ್ಪನಾದರೂ ಕರುಣೆ ಇದ್ದರೆ, ಸ್ವಲ್ಪವಾದರೂ ಬಸವ ತತ್ವದ ಮೇಲೆ ನಂಬಿಕೆ ಇದ್ದರೆ, ಈ ಬಡ ಬಾಣಂತಿಯರ ಸಾವಿಗೆ ಕಾರಣ ಏನು ಅಂತ ಪತ್ತೆ ಹಚ್ಚೋ ಕೆಲಸ ಮಾಡ್ತಿದ್ರು. ವಿಧಾನ ಮಂಡಲದಲ್ಲಿ ಚರ್ಚೆ ಆಯಿತು, ವಿಧಾನಸಭೆ ವಿಧಾನ ಪರಿಷತ್ನಲ್ಲಿ. ಸರಣಿ ಸಾವು ಇವಾಗಲೂ ನಿಂತಿಲ್ಲ. ಅಂದರೆ ಸಾವಿಗೆ ಕಾರಣ ಏನು? ಔಷಧಿನ, ಆಸ್ಪತ್ರೆನ, ವೈದ್ಯರ ನಿರ್ಲಕ್ಷ್ಯನ, ಅಥವಾ ಇನ್ನೇನು ಕಾರಣ? ಏನಾದ್ರು ಅತಿಮಾನುಷ ಶಕ್ತಿಗಳು ಸರ್ಕಾರಿ ಆಸ್ಪತ್ರೆ ಮೇಲೆ ಬಂದು ವಕ್ರಿಸ್ಕೊಂಡು ಬಾಣಂತಿಯರ ಸಾವಿಗೆ ಕಾರಣ ಆಗ್ತಾ ಇದ್ದಾರಾ? ಅದು ಏನು ಕಾರಣ? ಇದು ಪತ್ತೆ ಹಚ್ಚಬೇಕಲ್ಲ. ಔಷಧಿ ಕಾರಣ ಅಂತ ಹೇಳಿದ್ರೆ ಔಷಧಿ ಬ್ಯಾನ್ ಆಗಬೇಕು, ಸರಬರಾಜು ಮಾಡಿರೋರ ಮೇಲೆ ಕ್ರಿಮಿನಲ್ ಮೊಕದ್ದಮೆ ಹೂಡಬೇಕು, ಕೊಲೆ ಮೊಕದ್ದಮೆ ದಾಖಲಿಸಬೇಕು. ಕಾರಣ ಏನು? ವೈದ್ಯರ ನಿರ್ಲಕ್ಷ್ಯ ಆಗಿದ್ದರೆ ವೈದ್ಯರ ಮೇಲೆ ಕ್ರಮ ಆಗಬೇಕಿತ್ತು. ಆಸ್ಪತ್ರೆ ಏನಾದ್ರು ಕಾರಣ ಆಗಿದ್ದರೆ ಏನು ಕಾರಣ ಅನ್ನೋದು ಪತ್ತೆ ಆಗಬೇಕಿತ್ತು. ದುರ್ದೈವ ಸಂಗತಿ ಏನು ಅಂದರೆ, ಇದು ಯಾವುದಕ್ಕೂ ಸಂಬಂಧ ಇಲ್ಲದ ರೀತಿಯಲ್ಲಿ ಸರ್ಕಾರ ವರ್ತನೆ ಮಾಡ್ತಾ ಇರೋದು. ಮುಖ್ಯಮಂತ್ರಿಗಳಾಗಿ ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆದಮೇಲೆ ಸಂವೇದನೆ ಕಳೆದುಕೊಂಡ ಮುಖ್ಯಮಂತ್ರಿ ಆಗಿದ್ದಾರೆ. ನಾನು ಬಹಳ ಬೇಸರದಿಂದ ಹೇಳಬೇಕಾಗಿದೆ, ಹೃದಯಹೀನರ ರೀತಿಯಲ್ಲಿ ಸರ್ಕಾರ ವರ್ತನೆ ಮಾಡ್ತಾ ಇದೆ. ಹೃದಯಹೀನರು ಅಥವಾ ಕಲ್ಲು ಹೃದಯದವರು ಮಾತ್ರ ಹೀಗೆ ವರ್ತನೆ ಮಾಡೋಕ್ಕೆ ಸಾಧ್ಯ. ಸಂಬಂಧನೇ ಇಲ್ಲ ಅನ್ನೋ ರೀತಿಯಲ್ಲಿ ಯಾರು ವರ್ತಿಸಬಲ್ಲರು ಅಂತ ಹೇಳಿದ್ರೆ ಒಂದು ಕಲ್ಲು ಹೃದಯ ಇರಬೇಕು, ಇಲ್ಲ ಹೃದಯಹೀನರಿರಬೇಕು. ಇವತ್ತಿನ ಈ ಸರ್ಕಾರ ನಡೀತಿರೋ ರೀತಿ ಹಾಗೆ ಇದೆ. ನಾನು ಆಗ್ರಹಿಸ್ತೇನೆ, ಈ ಸಾವಿಗೆ ಕಾರಣ ಏನು ಅನ್ನೋದನ್ನು ಪತ್ತೆ ಹಚ್ಚೋದಕ್ಕೆ ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ತಜ್ಞರ ಸಮಿತಿ ಮಾಡಿ. ನಮಗೆ ಸಂವೇದನಾ ರಹಿತರಾಗಿರ್ತಕ್ಕಂಥ ಸರ್ಕಾರದ ಯಾವುದೇ ಸಚಿವರ ಮೇಲೆ ನಂಬಿಕೆ ಇಲ್ಲ. ಹಾಲಿ ನ್ಯಾಯಾಧೀಶರ ನೇತೃತ್ವದಲ್ಲಿ ಎಕ್ಸ್ಪರ್ಟ್ ಕಮಿಟಿ ಮಾಡಿ ತಕ್ಷಣ ಈ ಸಾವಿಗೆ ಕಾರಣ ಏನು ಅನ್ನೋದು. ಸರಣಿ ಸಾವು ಒಂದು ಜಿಲ್ಲೆಯಲ್ಲ, ಮತ್ತು ಸತ್ತಿರೋರೆಲ್ಲರೂ ಬಡವರು, ಸತ್ತಿರೋರಲ್ಲಿ ಬಹುತೇಕ ಜನ ದಲಿತರು, ಹಿಂದುಳಿದವರು. ಸರ್ಕಾರಿ ಆಸ್ಪತ್ರೆಗೆ ಶ್ರೀಮಂತರು ಹೋಗಲ್ಲ, ಬಡವರೇ ಹೆಚ್ಚು ಹೋಗೋದು. ಹಾಗೆ ಸಾವಿಗೆ ಕಾರಣ ಏನು? ಭ್ರಷ್ಟಾಚಾರ ಆಸ್ಪತ್ರೆಯ ಜೀವರಕ್ಷಕ ಔಷಧಿಗಳ ಮೇಲೂ ಪ್ರಭಾವ ಬೀರಿ ಭ್ರಷ್ಟಾಚಾರದ ಕಾರಣದಿಂದಾಗಿ ಜೀವರಕ್ಷಕ ಔಷಧಿಯೇ ಜೀವ ತೆಗಿತಾ ಇದೆಯಾ, ಅಥವಾ ಹಣದ ದಾಹಕ್ಕೆ ಒಳಗಾಗಿ ವೈದ್ಯರೇನಾದರೂ ನಿರ್ಲಕ್ಷ್ಯ ಮಾಡಿದಾರಾ?
ಕಾರಣ ಏನು ಅಂತ ಆಗಬೇಕಲ್ಲ. ಹತ್ತತ್ರ 600ಕ್ಕೂ ಹೆಚ್ಚು ಜನ ಈ ಒಂದು 4-5 ತಿಂಗಳಲ್ಲಿ ಬಾಣಂತಿಯರು ಸಾವಿಗೀಡಾಗಿದ್ದಾರೆ, ಹಸುಗೂಸುಗಳು ಸಾವಿಗೀಡಾಗಿದ್ದಾವೆ. ಹಾಗಿದ್ರೆ ಒಂದು ಗಂಭೀರವಾದ ವಿಷಯ ಅಲ್ವಾ ಇದು? ಅಂದರೆ ಸತ್ತವರು ಬಡವರು ಮನೆ, ಬಡವರು ಅವರು ಸತ್ರು ನಡೀತದೆ ಅನ್ನುವಂಥ ಒಂದು ಮಾನಸಿಕತೆಗೆ ಏನಾದ್ರು ಸರ್ಕಾರ ಬಂದ್ಬಿಟ್ಟಿದೆಯಾ? ಯಾಕೆ ಈ ಥರ ಕಲ್ಲು ಹೃದಯ ಆಗಿದ್ದಾರೆ? ಯಾಕೆ ಈ ರೀತಿ ಹೃದಯಹೀನ ರೀತಿಯಲ್ಲಿ ವರ್ತನೆ ಮಾಡ್ತಾ ಇದ್ದಾರೆ? SC.